Hi friends, good morning. ಸೇವೆ ಕಾಯಂಗಾಗಿ ಅತಿಥಿ ಶಿಕ್ಷಕರು ಕೂಡ ಧರಣಿಯನ್ನು ಮಾಡ್ತಿದ್ದಾರೆ. ಏನು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೋ, ಸೊ ನಮ್ಮ ಸೇವೆಯನ್ನು ನೀವು ಕಾಯಂಗೊಳಿಸಬೇಕು ಮತ್ತು ಅದೇ ರೀತಿ ವಿವಿಧ ಬೇಡಿಕೆಗಳನ್ನು ಕೂಡ ಈಡೇರಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಸರ್ಕಾರಕ್ಕೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರು ಸಂಘದ ನೇತೃತ್ವದ ಶಿಕ್ಷಕರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅತಿಥಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಹನುಮಂತರವರು ಹೇಳ್ತಿದ್ದಾರೆ. ಏನಪ್ಪ ಅಂದರೆ, ದೆಹಲಿ, ಹರಿಯಾಣ ಮತ್ತು ಪಂಜಾಬ್ ಹಾಗೂ ಉತ್ತರ ಪ್ರದೇಶದ ಸರ್ಕಾರಗಳ ಮಾದರಿಯಲ್ಲೇ ನೀವು ಅತಿಥಿ ಶಿಕ್ಷಕರನ್ನು ಕಾಯಂಗೊಳಿಸಬೇಕು ಮತ್ತು ಪ್ರತಿ ವರ್ಷ ಪ್ರಕ್ರಿಯೆಯಲ್ಲಿ ಮೆರಿಟ್ ಪದ್ಧತಿ ಕೈಬಿಟ್ಟು ಈ ಹಿಂದೆ ಕಾರ್ಯನಿರ್ವಹಿಸಿದವರಿಗೆ ಅವಕಾಶವನ್ನು ನೀವು ಕಲ್ಪಿಸಬೇಕು. ಇನ್ನು ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೂಡ ನೀವು ನೀಡಬೇಕು. ಇನ್ನು ಸರ್ಕಾರಿ ಶಿಕ್ಷಕರಂತೆ ಅತಿಥಿ ಶಿಕ್ಷಕರನ್ನು ಕೂಡ ಪರಿಗಣಿಸಬೇಕು. ಸೊ ಅವರಿಗೂ ಕೂಡ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಪ್ರತಿ ತಿಂಗಳು ವೇತನವನ್ನು ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕು. ಜೀವ ವಿಮೆ ಸೌಲಭ್ಯವನ್ನು ಕಲ್ಪಿಸಬೇಕು. ಮತ್ತು ಅತಿಥಿ ಶಿಕ್ಷಕರ ಪದವನ್ನು ತೆಗೆದು ಗೌರವ ಅಥವಾ ಅರೆಕಾಲಿಕ ಶಿಕ್ಷಕ ಎಂದು ನಮೂದಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಅದೇ ರೀತಿ ಇವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಒಳ್ಳೆಯದು ಅಂತಲೇ ಹೇಳ್ಬೋದು. ಓಕೆ, ಎಲ್ಲರೂ ಕೂಡ ಪ್ರತಿಭಟನೆ, ನೀವು ಸುಮ್ಮನೆ ಇದ್ದರೆ ಯಾವ ಕೆಲಸನೂ ಆಗೋದಿಲ್ಲ. ಪ್ರತಿಭಟನೆ ಮಾಡ್ತಿದ್ರೆ ಒಳ್ಳೆಯದು. ಅದೇ ರೀತಿ ಇನ್ನೊಂದು ನ್ಯೂಸು, ಅತಿಥಿ ಶಿಕ್ಷಕರಿಗೆ ಸಂಬಳವನ್ನು ಜಾಸ್ತಿ ಮಾಡಿದ್ದೀವಿ ಅಂತ ಹೇಳಿ ಒಂದು ನ್ಯೂಸ್ ಕೂಡ ಇದೆ. ಅದನ್ನು ಕೂಡ ನಿಮಗೆ ಎಷ್ಟಾಗಿದೆ, ಏನು ಎತ್ತ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅತಿಥಿ ಶಿಕ್ಷಕರ ಗೌರವಧನ ಹೆಚ್ಚಳ ಅಂತೆ. ಹೌದು, ಗೌರವಧನವನ್ನು ಹೆಚ್ಚಳ ಮಾಡಿದರೆ ಎಲ್ಲಿ ಅಂದರೆ ಈಗ PU college ಅಲ್ಲೇ ಮಾಡಿದಾರಾ ಅಂತ ಕೇಳೋದಾದರೆ ನೀವು, ನಾನು ಎಲ್ಲಿ ಅಂತ ಹೇಳ್ತೀನಿ ನೋಡಿ. ರಾಜ್ಯದ ಸರ್ಕಾರಿ ಅತಿಥಿ ಶಿಕ್ಷಕರ ಉಪನ್ಯಾಸಕರ ಗೌರವಧನವನ್ನು ಹೆಚ್ಚಳ ಮಾಡಿ ಸರ್ಕಾರ ಆದೇಶಿಸಿತು. ಈ ಕುರಿತಂತೆ ರಾಜ್ಯದ ಆರ್ಥಿಕ ಇಲಾಖೆಯು ಕೂಡ ಏನು ಮಾಡಿತ್ತು? ಒಪ್ಪಿಗೆಯನ್ನು ನೀಡಿದೆ. ಓಕೆ, ಪ್ರಸ್ತಾವನೆಯನ್ನು ಪರಿಶೀಲಿಸದೆ ಒಪ್ಪಿಗೆಯನ್ನು ಕೂಡ ನೀಡಿದೆ. ಎಲ್ಲಿ ಎಲ್ಲಿ ಜಾಸ್ತಿ ಸ್ಯಾಲ್ರಿ ಮಾಡಿದ್ದಾರೆ? 18,150 ರೂಪಾಯಿ ಎಲ್ಲಿ ಜಾಸ್ತಿ ಆಗಿದೆ ಅಂದರೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ನಿರ್ವಹಿಸ್ತಕ್ಕಂತಹ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಹೆಚ್ಚಿಸಲು ಆರ್ಥಿಕ ಇಲಾಖೆ ಸಮ್ಮತಿಸಿದೆ, ಅಂದರೆ ಒಪ್ಪಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಇದು ಹಳೆ ನ್ಯೂಸ್ ಅಂತ ನಾನು ಅನ್ಕೊತೀನಿ. ಆಲ್ರೆಡಿ ಈ ಮೊರಾರ್ಜಿ ದೇಸಾಯಿ ಕಾಲೇಜು ಮತ್ತು ಸ್ಕೂಲಲ್ಲಿ ಯಾರು ವರ್ಕ್ ಮಾಡ್ತಿದ್ರು ಅವರಿಗೆ PU ಕಾಲೇಜಿಗೆ 18,150 ರೂಪಾಯಿ ಇದೆ. ಮತ್ತು ಇದನ್ನು ಯಾಕೆ ನ್ಯೂಸಲ್ಲಿ ಕೊಟ್ಟಿದ್ದಾರೋ, ಯಾಕೆ ಪೇಪರಲ್ಲಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಸೊ ಇನ್ನು ಅಂದರೆ ಮೊರಾರ್ಜಿ ದೇಸಾಯಿಗೆ ಮಾತ್ರ ಅಲ್ಲಿ 18,150 ಆಗಿತ್ತು. ಇನ್ನು ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, APJ Abdul Kalam ಇರ್ಬೋದು, ಅಲ್ಲಿ ಯಾವುದೇ ರೀತಿ, ಅದು ಕೂಡ ರೆಸಿಡೆನ್ಷಿಯಲ್ ಅಲ್ಪಸಂಖ್ಯಾತರ ಸ್ಕೂಲ್ ಮತ್ತು ಕಾಲೇಜ್ ಆಗಿದ್ದರೂ ಕೂಡ ಅಲ್ಲಿ ಯಾವುದೇ ರೀತಿ ಸ್ಯಾಲ್ರಿನ ಇನ್ಕ್ರೀಸ್ ಮಾಡಿರಲಿಲ್ಲ. ಎಲ್ಲಪ್ಪ ಅಂದರೆ ಮೊರಾರ್ಜಿ ದೇಸಾಯಿಯಲ್ಲಿ ಮಾತ್ರ 18,150ನ್ನು ಹೆಚ್ಚಳ ಮಾಡಿತ್ತು ನೋಡಿ. ಸೊ ಇವಾಗ ಅಲ್ಲೂ ಕೂಡ ಮಾಡಿರ್ಬೋದು ಅಲ್ಲಿ, ಓಕೆನಾ? ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರು ಪ್ರಸ್ತುತ ಗೌರವಧನ 10,500 ಜೊತೆಗೆ ಮಾಸ್ಟರ್ ಆನ್ ಡ್ಯೂಟಿಗೆ 3,150ಅಂತೆ.
ಪ್ರಯಾಣ ಭತ್ಯೆಗೆ 3,000 ಅಂತೆ ಸೇರಿದಂತೆ ಒಟ್ಟು 16,650ಕ್ಕೆ ಏರಿಕೆ ಮಾಡಲಾಗಿದೆ. ಅತಿಥಿ ಉಪನ್ಯಾಸಕರಿಗೆ ಪ್ರಸ್ತುತ ಪಾವತಿಸುತ್ತಿರುವ ಗೌರವಧನ 12,000 ಇತ್ತಂತೆ. ಮಾಸ್ಟರ್ ಆನ್ ಡ್ಯೂಟಿಗೆ 3,150 ಅಂತೆ ಹಾಗೂ ಪ್ರಯಾಣ ಭತ್ಯೆ 3,000 ಅಂತೆ. ಒಟ್ಟು ಗೌರವಧನವನ್ನು 18,500 ಹೆಚ್ಚಳ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನು ಅಬ್ದುಲ್ ಕಲಾಂ, ಕಿತ್ತೂರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ ಅಲ್ಲಿ ಎಲ್ಲಿ ಆ ಥರ ಸ್ಕೂಲು ಮತ್ತು ಕಾಲೇಜ್ಗಳಲ್ಲಿ ಸ್ಯಾಲ್ರಿನ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಒಂದ್ಸಲ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ನಿಮಗೂ ಕೂಡ ನೋಡಿ ಮಾಡಿದಾರಾ ಅಥವಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.